ಬಿಜೆಪಿಯ ಸ್ಥಿತಿಗತಿಗಳು ಏನೇನು, ಇದು ಬಹಳ ಗಮನಿಸಬೇಕಾದಂಥ ಸಂಗತಿ. ಯಾಕಂದರೆ ಬಿಜೆಪಿನಲ್ಲಿ ಇನ್ನೂ ಕೂಡ ಹಗ್ಗ ಜಗ್ಗಾಟ ಮುಂದುವರೆದಿದೆ. ಐದು ಕ್ಷೇತ್ರಗಳು ಒಂದು ಲೆಕ್ಕದಲ್ಲಿ ಕಗ್ಗಂಟಾಗಿವೆ. ಯಾರನ್ನು ಕಣಕ್ಕಿಳಿಸಬೇಕು? ರಾತ್ರಿ ಮೂವತ್ತು ನಿಮಿಷ ರಾಜ್ಯ ನಾಯಕರ ಜೊತೆಗೆ ಸುದೀರ್ಘವಾಗಿ ಚರ್ಚೆ ಆಗಿದೆ. ಅಂದರೆ ಬಹಳ ಸೀರಿಯಸ್ ಚರ್ಚೆ ಆಗಿದೆ. ಅಮಿತ್ ಶಾ ಮತ್ತು ನಡ್ಡಾ ಚರ್ಚೆ ಮಾಡಿದ್ದಾರೆ. ನಿನ್ನೆ ಇದ್ದಕ್ಕಿದ್ದಂಗೆ ಬುಲಾವ್ ಬಂತು. ಬಿ ಎಸ್ ವೈ, ವಿಜಯೇಂದ್ರ, ಅಶೋಕ್ ದಿಲ್ಲಿಗೆ ಓಡಿದ್ರು. ರಾಯಚೂರಲ್ಲಿ ಯಾರನ್ನು ಕಣಕ್ಕಿಳಿಸಬೇಕು? ಚಿತ್ರದುರ್ಗದಿಂದ, ಉತ್ತರ ಕನ್ನಡ ಮತ್ತು ಚಿಕ್ಕಬಳ್ಳಾಪುರ, ಬೆಳಗಾವಿ. ಇದರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಬೆಳಗಾವಿನಲ್ಲಿ ಜಗದೀಶ್ ಶೆಟ್ಟರ್ ಅವರನ್ನ ವಿರೋಧಿಸ್ತಾ ಇದ್ದಾರೆ ಕೆಲವರು, ಅವ್ರನ್ನ ಕಣಕ್ಕಿಳಿಸಬೇಡಿ ಅಂತ. ಜಗದೀಶ್ ಶೆಟ್ಟರ್ ಅವರಿಗೆ ಬಹುತೇಕ ಫೈನಲ್ ಆಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಕೊನೆ ಕ್ಷಣದಲ್ಲಿ ಯೋಚನೆ ಮಾಡಿ ಬದಲಾಯಿಸಿದರೂ ಕೂಡ ಆಶ್ಚರ್ಯ ಇಲ್ಲ. ಇನ್ನು ಉತ್ತರ ಕನ್ನಡದಲ್ಲಿ ಯಾರಿಗೆ? ಉತ್ತರ ಕನ್ನಡದಲ್ಲಿ ಚಕ್ರವರ್ತಿ ಸೂಲಿಬೆಲೆಯವರ ಹೆಸರು ಕೇಳಿ ಬರ್ತಾ ಇದೆ, ಹರಿಪ್ರಕಾಶ್ ಕೋಣೆಮನೆಯವರ ಹೆಸರು ಕೇಳಿ ಬರ್ತಾ ಇದೆ. ಇಲ್ಲ ಹಳೆ ಸಂಸದರಿಗೆ ಕೊಡಬೇಕು, ಯಾಕಂದ್ರೆ ಅವರು ಹಿಂದೂ ಫೈರ್ ಬ್ರಾಂಡ್ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಇನ್ನು ಕಾಗೇರಿಯವರ ಹೆಸರು ಕೂಡ ಆ ಪಟ್ಟಿನಲ್ಲಿದೆ. ಯಾರಿಗೆ ಫೈನಲ್ ಆಗುತ್ತೆ ನೋಡಬೇಕು.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಚಿಕ್ಕಬಳ್ಳಾಪುರದಲ್ಲಿ ಬಿಡಿ, ಚಿಕ್ಕಬಳ್ಳಾಪುರದಲ್ಲಂತೂ ವಿಪರೀತ ಗೊಂದಲ ಇದೆ. ಒಂದು ಕಡೆಗೆ ಇನ್ನೊಂದು ಕಡೆ ಸದಾನಂದ ಗೌಡ್ರೆ ಚಿಕ್ಕಬಳ್ಳಾಪುರದಲ್ಲಿ ನಿಂತರೂ ಕೂಡ ಆಶ್ಚರ್ಯ ಅನ್ನೋ ಅನ್ನುವಂಥ ಮಾತಿದೆ. ಜೊತೆಗೆ ಇನ್ನೊಂದು ವಿಶ್ವನಾಥ್ ತನ್ನ ಮಗನಿಗೆ ಟಿಕೆಟ್ ಪಡೀಲಿಕ್ಕೆ ಹರಸಾಹಸ ಮಾಡ್ತಾ ಇದ್ದಾರೆ. ಇನ್ನು ಸುಧಾಕರ್ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ನಮ್ಮ ಜೊತೆಗಿದ್ದಾರೆ. ಹರೀಶ್, ನಾವು ಸಾಕಷ್ಟು ಸಂಗತಿಗಳನ್ನು ಮಾತಾಡ್ತಾ ಇದ್ವಿ. ಕಾಂಗ್ರೆಸ್ ಕಸರತ್ತು ಮುಂದುವರೆದಿದೆ. ಈ ಬಹುಶಃ ಈ ಕಸರತ್ತಿಗೆ ಇವತ್ತೇ ಕೊನೆ ದಿನ ಅಂತ ಅನ್ಸುತ್ತೆ. ಇವತ್ತು ಬಹುತೇಕ ಪಟ್ಟಿ ಫೈನಲ್ ಆಗಬಹುದು. ಬಹಳ ಕ್ಲಿಷ್ಟವಾಗಿದೆ, ಏನು ಸಾಮಾನ್ಯ ಸಂಗತಿ ಅಲ್ಲ. ಯಾಕಂದರೆ ಕೆಲವೊಂದು ಕಡೆಗೆ ಯಾರನ್ನು ಕಣಕ್ಕಿಳಿಸಬೇಕು ಅನ್ನುವಂಥದ್ದೇ ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. ಅಂತೂ ಇಂತೂ ಇವತ್ತು ಫೈನಲ್ ಆಗುತ್ತೆ ಅನ್ನುವಂಥದ್ದು. ಇದಕ್ಕೆ ಪೂರ್ವಭಾವಿಯಾಗಿ ಯಾವ್ಯಾವ ಕಸರತ್ತುಗಳು ನಡೆದಿದೆ, ಫೈನಲಿ ಯಾರ್ಯಾರ ಹೆಸರು ಫೈನಲ್ ಆಗುತ್ತೆ? ಹರೀಶ್.
ರಂಗನಾಥ್, ಬಹುತೇಕ ಕಾಂಗ್ರೆಸ್ನ ಒಂದು ನಾಲ್ಕು ಕ್ಷೇತ್ರಗಳಲ್ಲಿ ಬಾಕಿ ಉಳಿಸ್ಕೊಂಡು ಇನ್ನೆಲ್ಲ ಕ್ಷೇತ್ರಗಳ ಬಗ್ಗೆ ನಿನ್ನೆ ರಾತ್ರಿ ಚರ್ಚೆ ಆಗಿದೆ. ಒಂದೊಂದೇ ಹೆಸರನ್ನು ಅಂತಿಮ ಮಾಡಿ ಸಿ ಇ ಸಿ ಸಭೆಯಲ್ಲಿಟ್ಟು ಅದಕ್ಕೆ ಅಂತಿಮ ಮುದ್ರೆ ಒತ್ತಿಸಿಕೊಳ್ಳುವಂಥ ಕೆಲಸಗಳಾಗಿದೆ. ಈಗ ನಾಲ್ಕು ಕ್ಷೇತ್ರಗಳು ಬಾಕಿ ಉಳಿದಿದೆ. ಅದರಲ್ಲಿ ಮುಖ್ಯವಾಗಿ ನಾಲ್ಕು ಕ್ಷೇತ್ರಗಳು ಯಾವ್ಯಾವು ಅಂತ ನೋಡೋದಾದ್ರೆ ಚಿಕ್ಕಬಳ್ಳಾಪುರ, ಬಳ್ಳಾರಿ, ಅದ್ರ ಜೊತೆಗೆ ಕೋಲಾರ, ಇನ್ನೊಂದು ಕ್ಷೇತ್ರ ಬಾಕಿ ಉಳಿಸ್ಕೊಂಡಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ನೋಡೋದಾದ್ರೆ ಯಾಕೆ ಈ ಕ್ಷೇತ್ರಗಳು ಬಾಕಿ ಉಳಿತಿದೆ ಅಂದ್ರೆ, ಮುಖ್ಯವಾಗಿ ಚಾಮರಾಜನಗರ ಕೂಡ ಯಾಕೆ ಈ ಕ್ಷೇತ್ರಗಳು ಬಾಕಿ ಉಳಿತಿದೆ ಅಂತಂದ್ರೆ, ಇಲ್ಲಿ ಮಹದೇವಪ್ಪ ಅವರು ಚಾಮರಾಜನಗರದಿಂದ ಸ್ಪರ್ಧೆ ಮಾಡಬೇಕು ಅನ್ನುವಂಥ ಒತ್ತಡವನ್ನ ರಾಜ್ಯ ನಾಯಕರು ಹಾಕಿದ್ರು. ಆದ್ರೆ ಮಹದೇವಪ್ಪ ಅವರು ಹೇಳ್ತಿದ್ರು ನನ್ನ ಮಗನಿಗೆ ಟಿಕೆಟ್ ಕೊಡಿ ಅಂತ. ಆದ್ರೆ ಮಗನಿಗೆ ಟಿಕೆಟ್ ಕೊಡೋದಿಲ್ಲ, ಸ್ಪರ್ಧೆ ಮಾಡಿದ್ರೆ ನೀವು ಮಾಡಿ, ಇಲ್ಲಾಂದ್ರೆ ನಾವು ಬೇರೆ ಅಭ್ಯರ್ಥಿ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ ಅನ್ನುವಂಥದ್ದು. ಹಾಗಾಗಿ ಈಗ ಸಮಯ ಸಿಕ್ಕಿರುವಂತಹದ್ದು ಮಹದೇವಪ್ಪ ಅವರು ತಮ್ಮ ನಿರ್ಧಾರವನ್ನ ಹೇಳಬೇಕಾಗುತ್ತೆ. ಅದ್ರ ಜೊತೆಗೆ ರಾಜ್ಯ ನಾಯಕರುಗಳು ಕೂಡ ಇವತ್ತು ಮತ್ತೊಂದು ಸುತ್ತಿನ ಸಭೆ ನಡೀತಾರೆ, ಯಾರು ಸೂಕ್ತವಾದ ಅಭ್ಯರ್ಥಿ ಅನ್ನುವಂಥದ್ದು. ಇನ್ನೊಂದ್ ಕಡೆ ನಂಜುಂಡಸ್ವಾಮಿ ಅವರು ಕೂಡ ಪ್ರಬಲ ಸ್ಪರ್ಧೆಯನ್ನ ಒಡ್ತಾ ಇದ್ದಾರೆ ಟಿಕೆಟ್ ತಗೊಳೋದಕ್ಕೋಸ್ಕರ. ಇದ್ರ ಮಧ್ಯೆ ಈಗ ಕೋಲಾರದ್ದು ಕೂಡ ಇದೇ ವಿಚಾರ.
ಮುನಿಸ್ವಾಮಿ ಅವರು ಮುನಿಯಪ್ಪ ಅವ್ರು ಕೇಳ್ತಿದ್ದಾರೆ, ನನ್ನ ಅಳಿಯನಿಗೆ ಟಿಕೆಟ್ ಕೊಡಿ, ಚಿಕ್ಕಪೆದ್ದಣ್ಣ ಅವರಿಗೆ ಟಿಕೆಟ್ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಕೇಳ್ತಾ ಇದ್ದಾರೆ. ಆದ್ರೆ ಹೈಕಮಾಂಡ್ ನಾಯಕರು ಹೇಳ್ತಿದ್ದಾರೆ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡೋಕ್ಕಾಗೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ. ಮತ್ತೆ ಎಲ್ ಹನುಮಂತಯ್ಯ ಅವರು ಕೂಡ ಪ್ರತಿಸ್ಪರ್ಧೆ ಆಗಿದ್ದಾರೆ. ಎಲ್ ಹನುಮಂತಯ್ಯ ಅವರ ಹೆಸರು ಕೂಡ ನಿನ್ನೆ ಚರ್ಚೆ ಆಗಿದೆ. ಒಂದ್ ವೇಳೆ ಮುನಿಯಪ್ಪ ಅವರು ಸ್ಪರ್ಧೆ ಮಾಡ್ಲಿಕ್ಕೆ ಒಪ್ಕೊಳ್ಳಿಲ್ಲ, ನನ್ನ ಅಳಿಯನಿಗೆ ಕೊಡಿ ಅನ್ನುವಂಥದ್ದು ಏನಾದ್ರು ಪಟ್ಟು ಹಿಡಿದ್ರೆ ಅಲ್ಲಿ ಎಲ್ ಹನುಮಂತಯ್ಯ ಅವರ ಹೆಸರು ಕೂಡ ಫೈನಲ್ ಆಗುವಂತಹ ಸಾಧ್ಯತೆ ಇದೆ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ ಬಿಜೆಪಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವಂತಹ ಕಾದು ನೋಡುವ ತಂತ್ರಕ್ಕೆ ಕಾಂಗ್ರೆಸ್ ಮುಂದಾಗಿರುವಂತಹದ್ದು. ಒಂದ್ ವೇಳೆ ಸುಮಲತಾ ಅವರು ಅಭ್ಯರ್ಥಿ ಆದ್ರೆ ಅದಕ್ಕೆ ಪ್ರತಿಸ್ಪರ್ಧಿಯಾಗಿ ಪ್ರಬಲ ಅಭ್ಯರ್ಥಿಯನ್ನೇ ಕಣಗಿಳಿಸಬೇಕಾಗುತ್ತೆ. ಹಾಗಾಗಿ ಅದನ್ನ ವೇಟ್ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದೆ. ಮತ್ತೆ ಅಲ್ಲಿ ಒಂದ್ ವೇಳೆ ಸುಧಾಕರ್ ಅವರಿಗೆ ಒಂದ್ ವೇಳೆ ಟಿಕೆಟ್ ಸಿಗ್ಲಿಲ್ಲ ಅಂತಂದ್ರೆ ಅವರು ಕೂಡ ಕಾಂಗ್ರೆಸ್ಗೆ ಬರುವಂತಹ ಚಾನ್ಸಸ್ ಇದೆ. ಹೀಗೆ ಎಲ್ಲವನ್ನು ಕೂಡ ಅಳೆದು ತೂಗಿ ಕಾಂಗ್ರೆಸ್ ನಾಯಕರು ಈಗ ಲೆಕ್ಕಾಚಾರಗಳನ್ನ ಹಾಕ್ತಾ ಇದ್ದಾರೆ. ಇನ್ನೊಂದ್ ಕಡೆ ಬಳ್ಳಾರಿಯಲ್ಲೂ ಕೂಡ ತುಕಾರಾಮ್ ಅವರಿಗೆ ಹೇಳ್ತಿದ್ದಾರೆ ನೀವು ಸ್ಪರ್ಧೆ ಮಾಡಿ ಅನ್ನುವಂಥ ನಿಟ್ಟಿನಲ್ಲಿ.
ಓಕೆ
ಆದ್ರೆ ತುಕಾರಾಮ್ ಅವರು ಮನ್ಸು ಮಾಡ್ತಿಲ್ಲ. ಸಂಡೂರು ಶಾಸಕರಾಗಿರ್ತಕ್ಕಂಥ ತುಕಾರಾಮ್ ಅವರು ಮನಸ್ಸು ಮಾಡ್ತಿಲ್ಲ. ಹೀಗಾಗಿ ಆ ಕ್ಷೇತ್ರ ಪೆಂಡಿಂಗ್ ಉಳಿದಿರುವಂತಹದ್ದು. ಇನ್ನು ಉಳಿದಂತ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಒಂದೊಂದು ಹೆಸರನ್ನ ಫೈನಲ್ ಮಾಡಲಾಗಿದೆ. ಇವತ್ತು ಹತ್ತು ಗಂಟೆಗೆ ಮತ್ತೆ ಸಭೆ ನಡೀತದೆ. ಸುರ್ಜೇವಾಲಾ ಅವರ ನೇತೃತ್ವದಲ್ಲಿ ರಾಜ್ಯ ನಾಯಕರುಗಳು ಕೂಡ ಭಾಗಿಯಾಗ್ತಾರೆ. ಅಂತಿಮವಾಗಿ ನಾಲ್ಕು ಕ್ಷೇತ್ರಗಳಿಗೆ ಹೆಸರನ್ನ ಫೈನಲ್ ಮಾಡ್ಕೊಂಡು ಇವತ್ತು ವಾಪಸ್ ಹೋದ್ರೆ ಮತ್ತೆ ಆ ದೆಹಲಿ ಕಡೆಗೆ ಅಭ್ಯರ್ಥಿಗಳ ಆಯ್ಕೆ ವಿಚಾರವಾಗಿ ಮತ್ತೆ ಬರುವಂತಹ ಸಾಧ್ಯತೆ ಬಹಳ ತೀರಾ ಕಡಿಮೆ ಇದೆ.
ಎಸ್ ಓಕೆ ನೀವು ಹಾಗೆ ನೀವು ಸಂಪರ್ಕದಲ್ಲಿ ಇನ್ನಷ್ಟು ವಿಚಾರಗಳ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ.
ರಂಗನಾಥ್.